ಗೆಜೆಟಲ್ಲಿ ಆ ಥರದ ಹೆಸರು ಇದೆಯೋ ಇಲ್ವೋ ಅಂತ ಕ್ಲಿಯರ್ ಆಗಿ.
ಅದು ಜಿಲ್ಲಾಧಿಕಾರಿಗಳ ಹತ್ರ. ನಂದು ಕಾರ್ಪೊರೇಷನ್ ದಾಖಲೆಗಳಲ್ಲಿ ಏನಿದೆ ಅದ್ರ ಬಗ್ಗೆ ನಾನು ಮಾತಾಡ್ತಾ ಇದ್ದೀನಿ. ನನ್ನ ವ್ಯಾಪ್ತಿಯಲ್ಲಿ ಏನಿದೆ, ನಂದು ಏನಿದೆ ಅದನ್ನು ನಾನು ಪರಿಶೀಲನೆ ಮಾಡಿದ್ದೀನಿ, ಅದ್ರ ಬಗ್ಗೆ ನಾನು ವರದಿ ಕೊಡ್ತಾ ಇದ್ದೀನಿ. ನನ್ನ ಮಾಹಿತಿ ಇಲ್ಲ, ಅದು ಗೆಜೆಟ್ ಎಲ್ಲಿದೆ, ಯಾರು ಅದಕ್ಕೆ ಅಥಾರಿಟಿ ಇದ್ದಾರೆ ಅವ್ರ ಹತ್ರ ತಿಳ್ಕೊಳ್ಳಿ. ಸಿದ್ದರಾಮಯ್ಯ ಹೆಲ್ತ್ ಕ್ಲಬ್, ಸಿದ್ದರಾಮಯ್ಯ ಆಸ್ತಿಗಳ ಸಮೂಹ, ಇದರಲ್ಲಿ ಯಾವುದೋ ಒಂದು ಹೆಸರಿಡ್ಬೇಕಂತ ಮಾನ್ಯ ಚಾಮರಾಜ ಕ್ಷೇತ್ರದ ಶಾಸಕರು ಜಿಲ್ಲಾಧಿಕಾರಿಗಳಲ್ಲಿ ಒಂದು ಮನವಿ ಕೊಡ್ತಾರೆ ದಿನಾಂಕ ಹದಿಮೂರು ಹನ್ನೊಂದು ಎರಡು ಸಾವಿರದ ಇಪ್ಪತ್ನಾಲ್ಕರಂದು. ಆ ಮನವಿಯನ್ನು ಜಿಲ್ಲಾಧಿಕಾರಿಗಳು ನಮಗೆ ನೇರವಾಗಿ ಕಳಿಸಿ ಇದಕ್ಕೆ ಸೂಕ್ತ ಕ್ರಮ ಕೈಗೊಳ್ಳಿ ಅಂತ ಸೂಚನೆ ನೀಡಿರ್ತಾರೆ. ಅದಾದ ನಂತರ ದಿನಾಂಕ ಹದಿನಾಲ್ಕು ಹನ್ನೊಂದು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ನಮ್ಮ ಉಪಾಯುಕ್ತರು ಅಭಿವೃದ್ಧಿ ಇವರು ಎಲ್ಲ ಝೋನ್ಗಳಿಗೆ, ನಮ್ಮಲ್ಲಿ ಒಟ್ಟು ಒಂಬತ್ತು ಝೋನ್ಸ್ಗಳಿವೆ, ಒಂಬತ್ತು ಝೋನ್ಗಳಿಗೆ ಪತ್ರ ಬರೀತಾರೆ. ಈ ರೀತಿ ಈಗಾಗಲೇ ಹೆಸರಿಟ್ಟಿದ್ದಾರೆ. ಯಾಕಂತ ಹೇಳಿದ್ರೆ ನಮ್ಮಲ್ಲಿ ಸುತ್ತೋಲೆ ಇದೆ. ಸುತ್ತೋಲೆದಲ್ಲಿ ಏನು ಹೇಳ್ತಾರೆ, ಒಬ್ಬರು ಹೆಸರು ಎರಡು ಬೀದಿಗಳಾಗಲಿ, ಎರಡು ವೃತ್ತಗಳಾಗಲಿ, ಎರಡು ಉದ್ಯಾನವನಗಳಾಗಲಿ ಹೆಸರಿಡೋಕ್ಕೆ ಅವಕಾಶ ಇರೋದಿಲ್ಲ. ಆಲ್ರೆಡಿ ಈ ಥರ ಹೆಸರಿಟ್ಟಿದ್ರೆ ಅದನ್ನು ನಮಗೆ ಗಮನಕ್ಕೆ ತಗೊಬನ್ನಿ ಅಂತ ಒಂದು ಲೆಟರ್ ಬರೀತಾರೆ ಉಪಾಯುಕ್ತರು. ಆ ಉಪಾಯುಕ್ತರು ಲೆಟರ್ ಬರೆದ ಮೇಲೆ ನಮ್ಮ ಒಂಬತ್ತು ಝೋನ್ಗಳಿಂದ ಈ ಥರ ಯಾವುದೇ ಹೆಸರಿಟ್ಟಿಲ್ಲ ಅಂತ ನಮಗೆ ವಾಪಸ್ಸು ಪತ್ರ ಬಂದಿರ್ತದೆ. ಆ ಅದರ ಆಧಾರದ ಮೇಲೆ ಇಪ್ಪ ಇಪ್ಪತ್ತೆರಡು ಹನ್ನೊಂದು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಮಾನ್ಯ ಆಡಳಿತಾಧಿಕಾರಿ ಅಧ್ಯಕ್ಷತೆಯಲ್ಲಿ ನಮ್ಮದು ಕೌನ್ಸಿಲ್ ಸಭೆ ನಡೆದಿರುತ್ತದೆ. ಆ ಸಭೆಯಲ್ಲಿ ಏನಾಗುತ್ತೆ, ಆರೋಗ್ಯ ಸಿದ್ದರಾಮಯ್ಯ ಆರೋಗ್ಯ ವಿಧಿ, ಸಿದ್ದರಾಮಯ್ಯ ಹೆಲ್ತ್ ಕ್ಲಬ್, ಆಸ್ಪತ್ರೆಗಳ ಸಮೂಹ ಅಂತ ಏನಿದೆ ಅದಕ್ಕೆ ಪ್ರಸ್ತಾವಿತ ಮೂರು ಹೆಸರುಗಳ ಪೈಕಿ ಸಿದ್ದರಾಮಯ್ಯ ಆರೋಗ್ಯ ವಿಧಿ ಎಂಬ ಹೆಸರಿನ ಬದಲು ಸಿದ್ದರಾಮಯ್ಯ ಆರೋಗ್ಯ ಮಾರ್ಗ ಎಂಬ ಹೆಸರನ್ನು ಸರ್ಕಾರಕ್ಕೆ ಪ್ರಸ್ತಾವನೆ ಕಳಿಸಿರುವಂತೆ ಪರಿಶೀಲಿಸಿ ಕ್ರಮ ಕೈಗೊಳ್ಳಲು ಸೂಚಿಸಲಾಯಿತು ಅಂತ ಆರ್ಡರ್ ಆಯಿತು. ನಮ್ಮ ನಮ್ಮ ಸರ್ಕಾರದ ಅಧಿಸೂಚನೆ ಇದೆ ಮೂರು ಏಳು ಎರಡ್ ಸಾವಿರದ ಒಂಬತ್ತು ಹಾಗೂ ಹನ್ ಹದಿನೇಳು ಹನ್ನೆರಡು ಎರಡ್ ಸಾವಿರದ ಹನ್ನೆರಡು ಸುತ್ತೋಲೆಯಲ್ಲಿ ಏನು ಹೇಳುತ್ತೆ, ಯಾವುದೇ ರೀತಿ ಈ ಥರ ಪ್ರಸ್ತಾವನೆ ಬಂದಾಗ ಆ ಪ್ರಸ್ತಾವನೆಯನ್ನ ದಿನಪತ್ರಿಕೆಗಳಲ್ಲಿ ಆಕ್ಷೇಪಣೆಗೆ ಪ್ರಚಾರ ಪಡಿಸ್ಬೇಕಂತ ಇದೆ. ಅದರಂತೆ ನಾವು ಹದಿನೆಂಟು ಹನ್ನೆರಡು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಪತ್ರಿಕೆಯಲ್ಲಿ ಪ್ರಚಾರ ಮಾಡಿರ್ತೀವಿ. ಪ್ರಚಾರ ಮಾಡಿದ್ಮೇಲೆ ಆಕ್ಷೇಪಣೆಗಳು ಪರ ವಿರೋಧ ಎರಡು ಬರ್ತಾ ಇದೆ. ಅದಾದ್ಮೇಲೆ ಅದೇ ಸರ್ಕ್ಯುಲರ್ ಏನು ಹೇಳುತ್ತೆ, ಈ ರೀತಿ ಠರಾವು ಮಾಡಿದ ವಿಷಯದ ಬಗ್ಗೆ ಪ್ರಸ್ತಾವನೆ ಬಂದ ಮೇಲೆ ಮತ್ತೆ ಅದನ್ನ ಸಭೆಯಲ್ಲಿ ಇಟ್ಟು ಠರಾವು ಮಾಡಿ ಪಾಸ್ ಮಾಡ್ಬೇಕಂತ ಸುತ್ತೋಲೆ ಇದೆ. ಏನು ಕಾನೂನಿನ ಪ್ರಕಾರ ಸುತ್ತೋಲೆ ಇದೆ ಅದರಂತೆ ನಾವು ಕ್ರಮ ವಹಿಸಿ ಸರ್ಕಾರಕ್ಕೆ ಕಳಿಸ್ತೀವಿ ಅಂತ ಈ ಸಂದರ್ಭದಲ್ಲಿ ನಾನು ಹೇಳಕ್ಕೆ ಬಯಸ್ತೀನಿ. ಮತ್ತು ಎರಡನೇದಾಗಿ, ಈಗಾಗಲೇ ನಾವು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಿಂದ ಎರಡು ಸಾವಿರದ ಇಪ್ಪತ್ನಾಲ್ಕರವರೆಗೂ ಪರಿಶೀಲನೆ ಮಾಡಿದಾಗ ಅದರಲ್ಲಿ ಎಲ್ಲೂ ಕೂಡ ಪ್ರಿನ್ಸಸ್ ರಸ್ತೆ ಅಂತ ಕಂಡು ಬಂದಿಲ್ಲ. ಮತ್ತು ಮೂರನೇದಾಗಿ, ಸಾವಿರದ ಒಂಬೈನೂರ ಅರವತ್ನಾಲ್ಕರಿಂದ ನಮ್ಮ ಹತ್ರ ದಾಖಲಾತಿ ಲಭ್ಯ ಇದೆ. ಸಾವಿರದ ಒಂಬೈನೂರ ಅರವತ್ನಾಲ್ಕರಿಂದ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರವರೆಗೂ ಒಂದು ಫಿಫ್ಟಿ ಪರ್ಸೆಂಟ್ ಈಗಾಗಲೇ ಪರಿಶೀಲನೆ ಆಗಿದೆ. ತುಂಬ ಹಳೆಯ ದಾಖಲಾತಿಗಳಿಂದ ಸ್ವಲ್ಪ ಲೇಟ್ ಆಗ್ತದೆ. ಸೊ ಪೇಪರ್ಗಳೆಲ್ಲ ತುಂಬಾ ನಶಿಸಿ ಹೋಗಿದೆ. ಅದನ್ನು ಒಂದೊಂದಾಗಿ ಪರಿಶೀಲನೆ ಮಾಡ್ತಿದ್ದಾರೆ. ಅದನ್ನು ಸಹ ಕಂಡು ಬಂದಿಲ್ಲ. ಇನ್ನೊಂದು ಎರಡು ಮೂರು ದಿನದಲ್ಲಿ ಅದು ಸಹ ನಾವು ಸಂಪೂರ್ಣವಾಗಿ ಪರಿಶೀಲನೆ ಮಾಡಿ ಹೇಳ್ತೀವಿ. ಹಾಗಾಗಿ ಈಗಾಗಲೇ ನಮ್ಮ ತೊಂಬತ್ತೊಂಬತ್ತರಿಂದ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಎಲ್ಲೂ ಆ ರಸ್ತೆಯ ಹೆಸರು ಬಂದಿಲ್ಲ, ಪ್ರಿನ್ಸಸ್ ರಸ್ತೆ.
ಅಲ್ಲಲ್ಲ, ಅಲ್ಲ, ಒಂದು ನಿಮಿಷ ಸರ್.
ಈಗ ನಿಮಗೆ ಅಬ್ಜೆಕ್ಷನ್ ಮಾಡೋರ್ಗೆ
ಒಂದು ನಿಮಿಷ, ಒಂದು ನಿಮಿಷ.
ಸರ್ ಸರ್ ನಿಮ್ದಾಗಿದೆ, ನೀವು ನಾವು ಮಾತಾಡ್ತೀವಿ
ಸರ್, ಒಂದು ನಿಮಿಷ.
ಮುಗೀತು ಅವ್ರದ್ದು.
ಸರ್.
ನಿಮಗೆ ಅಬ್ಜೆಕ್ಷನ್ ಮಾಡೋರ್ಗೆ ನಿಮ್ತವು ಏನಾರ ದಾಖಲಾತಿ ಇದ್ರೆ ಕೊಡ್ರಿ ಅಂತಾನು ಕೇಳ್ಬಿಡಿ.
ಲಕ್ಷ್ಮಣ್ ಸರ್, ನಾವು ಮಾತಾಡ್ತೀವಿ,
ನೀವು ನಮ್ಮ.
ಒಂದು ನಿಮಿಷ ಸರ್, ಒಂದು ನಿಮಿಷ.
ಅವ್ರು ಮಾತಾಡಿ ಮತ್ತೆ.
ನಾವು ಮಾತಾಡ್ತೀವಿ. ಈಗ ಕಮಿಷನರ್ ಸರ್, ಇಲ್ಲಿವರೆಗೂ ಎಲ್ಲಿಂದ ಎಲ್ಲಿ ಪರಿಶೀಲನೆ ಆಗಿದೆ ಇನ್ನೊಂದ್ಸತಿ ಕ್ಲಾರಿಫೈ ಮಾಡಿ.
ಸಾವಿರದ ಒಂಬೈನೂರ ತೊಂಬತ್ತರಿಂದ ಎರಡು ಸಾವಿರದ ಇಪ್ಪತ್ನಾಲ್ಕರವರೆಗೂ ಪರಿಶೀಲನೆ ಆಗಿದೆ.
ತೊಂಬತ್ತೊಂಬತ್ತು ತೊಂಬತ್ತರಿಂದ
ತೊಂಬತ್ತೊಂಬತ್ತರಿಂದ ಅಲ್ಲೂ ಸಹ ಲಭ್ಯ ಇಲ್ಲ.
ಹಾಂ.
ಸಾವಿರದ ಒಂಬೈನೂರ ಅರವತ್ನಾಲ್ಕರಿಂದ ಅಲ್ಲೂ ಸಹ ಸುಮಾರು ಒಂದು ಇಪ್ಪತ್ತು ವರ್ಷ ಪರಿಶೀಲನೆ ಮಾಡಿದ್ದಾರೆ, ಅದರಲ್ಲೂ ಬಂದಿಲ್ಲ. ಇನ್ನೊಂದು ಸ್ವಲ್ಪ ಒಂದು ಎಂಟತ್ತು ವರ್ಷದಿದೆ, ಅದನ್ನು ಪರಿಶೀಲನೆ ಮಾಡಿ ನಾವು ಕ್ಲಿಯರ್ ಕ್ಲಿಯರ್ ಕಟ್ ಹೇಳ್ತೀವಿ ನಮ್ಮ ರೆಕಾರ್ಡ್ಸಲ್ಲಿ.
ಅಲ್ಲ, ಅವರು ಇನ್ನೊಂದು ಕಡೆ ಹೇಳ್ತಾರೆ, ಏನೋ ಪ್ರಾಚ್ಯ ವಸ್ತು ಸಂಗ್ರಹಾಲಯದೇನೋ ಇರುತ್ತೆ ಅಂತ, ಅದು ಇದಕ್ಕೆ ಅಪ್ಲಿಕಬಲ್ ಅಂತ.
ಅಲ್ಲ ಅಲ್ಲ, ನಮ್ಮ ರೆಕಾರ್ಡ್ಸಲ್ಲಿ ಏನಿದೆ ಅದನ್ನು ನಾವು
ಅಲ್ಲಲ್ಲ, ನಾನು ಕೇಳ್ತಾ ಇರೋಂಥದ್ದು ಅಲ್ಲಿ ಡಾಕ್ಯುಮೆಂಟ್ ಇಲ್ಲಿದ್ದರೆ ಓಕೆನಾ ಅಥವಾ ಅಲ್ಲಿ ಡಾಕ್ಯುಮೆಂಟ್ ಇಂಪಾರ್ಟೆಂಟ್ ಅಂತ ಕೇಳ್ತಾ ಇದ್ದೀನಿ.
ನಮ್ಮಲ್ಲಿ ಹೇಗೆ ಅಂತಂದರೆ MahanagaraPalike ಏನು ಪರಿಶೀಲನೆ ಮಾಡ್ಕೊಳ್ತೀವಿ ಮತ್ತು ನಮ್ಮಲ್ಲಿ ಏನು ದಾಖಲೆ ಇರುತ್ತೆ ಅದು ಅಧಿಕೃತ. ಮತ್ತು ಎರಡನೇದು ಗೆಜೆಟರ್ ಇರುತ್ತೆ ಜಿಲ್ಲಾಧಿಕಾರಿಗಳ ಕಚೇರಿಯಲ್ಲಿ, ಅದು ಸಹ ಅಧಿಕೃತವಾಗಿರ್ತದೆ.
ಓಕೆ, ಈಗ ಗೆ ಈಗ ಗೆಜೆಟಲ್ಲಿ ಇಲ್ಲ, ಅದೊಂದು ಅದೊಂದು ಪಾಯಿಂಟ್ ಕ್ಲಿಯರ್ ಮಾಡಿ.
ರಾಜ್ಯ ಸರ್ಕಾರದಿಂದ ಘೋಷಣೆ ಮಾಡಿರೋದು. ಹಾಂ,
ಗೆಜೆಟಲ್ಲಿ ಇದೆಯೋ ಇಲ್ವೋ, ಗೆಜೆಟಲ್ಲಿ ಆ ಥರದ ಹೆಸರು ಇದೆಯೋ ಇಲ್ವೋ ಅನ್ನೋದು ಕ್ಲಿಯರ್ ಮಾಡಿ.
ಗೆಜೆಟ್ ಐರ್, ಗೆಜೆಟ್ ಐರ್.
ಅದು ಜಿಲ್ಲಾಧಿಕಾರಿಗಳ ಹತ್ರ ನೀವು ಕೇಳ್ಬೋದು.
ಅಲ್ಲ, ತಾವು ಕೂಡ ಆಸ್ ಎ ಕಮಿಷನರ್
ಅಲ್ಲಲ್ಲ ಅಲ್ಲ, ಒಂದು ನಿಮಿಷ. ನಂದು ಕಾರ್ಪೊರೇಷನ್ ದಾಖಲೆಗಳಲ್ಲಿ ಏನಿದೆ ಅದ್ರ ಬಗ್ಗೆ ನಾನು ಮಾತಾಡ್ತಾ ಇದ್ದೀನಿ. ಯಾಕಂದರೆ ಅದು ನನ್ನ ಹತ್ರ ರೆಕಾರ್ಡ್ಸ್ ಇದೆ, ಅದನ್ನು ನಾನು ನೋಡಿದ್ದೀನಿ, ಪರಿಶೀಲನೆ ಮಾಡಿದ್ದೀನಿ, ಅದ್ರ ಬಗ್ಗೆ ನಾನು ಕ್ಲಾರಿಫೈ ಮಾಡ್ತಾ ಇದ್ದೀನಿ. ಅದ್ರ ಬಗ್ಗೆ
ಅಲ್ಲಲ್ಲ, ಗೆಜೆಟಲ್ಲಿ ಇದೆಯೋ ಇಲ್ಲ ಅಂತ ಚೆಕ್ ಮಾಡಿಸ್ಬೋದಲ್ಲ ಯಾಕಂದ್ರೆ ಆಸ್ ಎ ಕಮಿಷನರ್. ಅಲ್ಲಲ್ಲ
ಅಲ್ಲಲ್ಲ, ನೀವು ಅರ್ಥ ಮಾಡ್ಕೊಳ್ಳಿ. ನನ್ನ ವ್ಯಾಪ್ತಿಯಲ್ಲಿ ಏನಿದೆ, ನಂದು ಏನಿದೆ ಅದನ್ನು ನಾನು ಪರಿಶೀಲನೆ ಮಾಡಿದ್ದೀನಿ, ಅದ್ರ ಬಗ್ಗೆ ನಾನು ವರದಿ ಕೊಡ್ತಾ ಇದ್ದೀನಿ.
ಅಲ್ಲ, ಇನ್ ಕೇಸ್ ಗೆಜೆಟಲ್ಲಿ ಇದ್ರೆ ಮತ್ತೆ ಇದಕ್ಕೆ ಅಪ್ಲೈನ ಇದಕ್ಕೆ ಅಂತ ಕೇಳ್ತಾ ಇದ್ದೀನಿ.
ಅದು ಕೊಡಿ, ಅದು ನೆಕ್ಸ್ಟ್ ನಾವು ಸಭೆಯಲ್ಲಿ ತೀರ್ಮಾನ.
ಅಲ್ಲಲ್ಲ, ನಾನು ಕೊಡೋದಲ್ಲ ಸರ್,
ಒಂದು ನಿಮಿಷ, ಒಂದೇ ನಿಮಿಷ, ಒಂದು ನಿಮಿಷ.
ಕಮಿಷನರ್, ನಾನು ಕೊಡೋದಲ್ಲ, ಇರುವಂತ ಅನುಮಾನಕ್ಕೆ ಉತ್ತರ ಕೇಳ್ತಾ ಇದ್ದೀನಿ.
ಅಲ್ಲಲ್ಲ, ಒಂದು ನಿಮಿಷ, ತಾವೆಲ್ಲಿಗೋ ತಗೊಂಡು ಹೋಗ್ಬೇಡಿ. ನನ್ನ ವ್ಯಾಪ್ತಿಯಲ್ಲಿ ಏನಿದೆ, ಒಂದು ನಿಮಿಷ, ನನ್ಗೆ ಅದ್ರ ಬಗ್ಗೆ ಮಾಹಿತಿ ಇಲ್ಲ, ನಾನು
ಸರ್, ಅಲ್ಲ ಸರ್, ಗೆಜೆಟಿಯರಲ್ಲಿ ಇದೆಯೋ ಇಲ್ವೋ ಅಂತ ಕೇಳ್ತಾ ಇರೋದು ಅಷ್ಟೇನೆ.
ಕೇಳಿ ಕಮಿಷನರ್ ಸರ್,
ನೋಡಿಲ್ಲ, ನನ್ನ ಮಾಹಿತಿ ಇಲ್ಲ. ಅದು ಗೆಜೆಟ್ ಎಲ್ಲಿದೆ, ಯಾರು ಅದಕ್ಕೆ ಅಥಾರಿಟಿ ಇದ್ದಾರೆ ಅವ್ರ ಹತ್ರ ತಿಳ್ಕೊಳ್ಳಿ.
ಇನ್.